ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶೋಕ್ ರಾಜ್ ಅರಸ್. ನೀವು ಪದೇ ಪದೇ ರಸ್ತೆ ಬದಿಯಲ್ಲಿ ಸಿಗುವ ಬೆಣ್ಣೆ ದೋಸೆ, ಬಟರ್ ಬನ್ನು, ಎಗ್ ಪಫ್ ಆಗಲಿ, ಬಿರಿಯಾನಿಯನ್ನ, ಮತ್ತೆ ಪದೇ ಪದೇ ಪ್ಯಾಕ್ಡ್ ಆದಂಥ ಚಿಪ್ಸು, ಸಮೋಸ, ಕಚೋರಿ ಈ ಥರ ಅಂತ ಕರೆದಂಥ ಐಟಮ್ಗಳನ್ನ ಜಾಸ್ತಿ ತಿಂತೀರಾ, ಬೇಕರಿ ಐಟಮ್ ಜಾಸ್ತಿ ತಿಂತೀರಾ? ಹಾಗಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದು ನಿಮ್ಮ ಜೀವನನ ಅದ್ಭುತವಾಗಿ ಬದಲಾಯಿಸುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ ತಕ್ಷಣ ಲೈಕ್ ಕ್ಲಿಕ್ ಮಾಡಿ ಹಾಗೂ ಕಮೆಂಟ್ ಅಲ್ಲಿ ಬರೀರಿ ನಿಮ್ಮ ಅನುಭವನ. ನೀವು ಲೈಕ್ ಮಾಡಿ ಕಮೆಂಟ್ ಮಾಡಿದ್ರೆ ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಆಗುತ್ತೆ, ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ, ಸಾಕಷ್ಟು ಜನಗಳ ಜೀವವನ್ನ ಜೀವನ ಉಳಿಸ್ಬೋದು, ಜೀವನವನ್ನ ಬದಲಾಯಿಸ್ಬೋದು. ಸ್ನೇಹಿತರೆ, ನಾವೆಲ್ಲ ಏನು ಬೆಣ್ಣೆ ಬಿಸ್ಕೆಟ್ ತಿಂತೀವಿ, ಬೆಣ್ಣೆ ದೋಸೆ ತಿನ್ನಕ್ ಹೋಗ್ತೀವಿ, ಆ ಬಟರ್ ಬನ್ ತಿಂತೀವಿ, ಬಿರಿಯಾನಿ ತಿಂತೀವಿ. ಇದರಲ್ಲಿ ನಾವೇನ್ ಅನ್ಕೊಂಡಿದೀವಿ, ಬೆಣ್ಣೆ ತುಪ್ಪ ಹಾಕ್ತಾರೆ ಅಂತ ಅನ್ಕೊಂಡಿದೀವಿ. ಖಂಡಿತ ಇಲ್ಲ ಸ್ನೇಹಿತರೆ, ಇದರಲ್ಲಿ ಬಳಕೆ ಆಗ್ತಾ ಇರೋದು ವನಸ್ಪತಿ ಅಥವಾ ಡಾಲ್ಡಾ ಮತ್ತೆ ಟ್ರಾನ್ಸ್ ಫ್ಯಾಟ್ ಅಂತ ಹೇಳ್ತೀವಿ. ಏನು ಟ್ರಾನ್ಸ್ ಫ್ಯಾಟ್ ಅಂದ್ರೆ, ಅನ್ ಮೊದಲನೇದಾಗಿ ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಇರೋದು. ಸ್ಯಾಚುರೇಟೆಡ್ ಫ್ಯಾಟ್ ಅಂದ್ರೆ ಸ್ಥಿರವಾದಂಥ ಕೊಬ್ಬಿನ ಅಂಶ, ಅದು ರೂಮ್ ಟೆಂಪರೇಚರ್ ಅಲ್ಲಿ ಗಟ್ಟಿಯಾಗಿರುತ್ತೆ. ಅದು ಇನ್ನೊಂದು ಏನಂದ್ರೆ ಅನ್ಸ್ಯಾಚುರೇಟೆಡ್ ಫ್ಯಾಟ್, ಅದು ದ್ರವ ರೂಪದಲ್ಲಿರುವಂಥ ಎಣ್ಣೆ ಪ ಎಣ್ಣೆಗಳು, ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಎಲ್ಲಗಳು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಆಗುತ್ತೆ. ಬೆಣ್ಣೆ ಮತ್ತೆ ಪ್ರಾಣಿಯ ಒಂದು ಕೊಬ್ಬಿನ ಅಂಶ ಇವೆಲ್ಲ ಸ್ಯಾಚುರೇಟೆಡ್ ಫ್ಯಾಟ್. ಇವೆರಡರ ಮಧ್ಯೆ ಇರುವಂಥದ್ದು ಟ್ರಾನ್ಸ್ ಫ್ಯಾಟ್ ಅಂತ, ಈ ವನಸ್ಪತಿ ಅಥವಾ ಡಾಲ್ಡಾ ಅಂತ ನಾವು ಕರಿತಾ ಇದೀವಿ ಭಾರತದಲ್ಲಿ. ನಾವು ಸೂರ್ಯಕಾಂತಿ ಎಣ್ಣೆ ಮತ್ತೆ ನಾವು ಏನು ಬಹಳ ಎಣ್ಣೆಗಳನ್ನ ಬಳಕೆ ಮಾಡ್ಕೋತಾ ಇದೀವಿ ಅಡುಗೆಗೆ, ಈ ಎಣ್ಣೆಗೆ ಸೈಂಟಿಸ್ಟ್ಗಳು ಹೈಡ್ರೋಜನ್ ಅನ್ನ ಗ್ಯಾಸ್ ಅನ್ನ ಪಾಸ್ ಮಾಡ್ತಾರೆ. ಅವಾಗ ಅದು ಉತ್ಪತ್ತಿ ಆದದ್ದೇ ಡಾಲ್ಡಾ ಅಥವಾ ವನಸ್ಪತಿ. ಇದು ಎಲ್ಲರಿಗೂ ಬಹಳ ಮೊದಲಿಗೆ ಬಹಳ ಇಷ್ಟ ಆಯ್ತು. ಯಾಕೆಂದ್ರೆ ಅದರ ಒಂದು ಸ್ಟೋರ್ ಮಾಡೋದು ಸುಲಭ ಆಗಿತ್ತು, ಟ್ರಾನ್ಸ್ಪೋರ್ಟ್ ಮಾಡೋದು ಸುಲಭ ಆಗಿತ್ತು. ಹಾಗಾಗಿ ಮತ್ತೆ ಇನ್ನೊಂದು, ಎಲ್ಲರಿಗೂ ಪ್ರಾಣಿಜನ್ಯ ಆಹಾರಕ್ಕಿಂತ ಸಸ್ಯಜನ್ಯ ಆಹಾರ ಬಹಳ ಸುರಕ್ಷಿತ ಅಂತ ಭಾವಿಸಿ. ನಿಮಗೆ ಗೊತ್ತಲ್ವಾ ಬೆಣ್ಣೆ ಎಷ್ಟು ಕಾಸ್ಟ್ಲಿ ಆಗುತ್ತೆ, ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೆಜಿ ಆಗ್ಬಿಡುತ್ತೆ ಶುದ್ಧವಾದ ಬೆಣ್ಣೆ. ಆದ್ರೆ ಡಾಲ್ಡಾ ಆದ್ರೆ ನೂರರಿಂದ ನೂರೈವತ್ತು ರೂಪಾಯಿಗೆ ಎಲ್ಲ ಕಡೆ ಯಥೇಚ್ಛವಾಗಿ ಸಿಗ್ತಾ ಇದೆ. ಹಾಗಾಗಿ ಈ ಬೇಕರಿಯವರು, ಹೋಟೆಲ್ನವರು ಹಾಗೂ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೇನು ಬಿಸ್ಕೆಟ್ಸು ಅದೆಲ್ಲ ಮಾಡುತ್ತಲ್ಲ, ಆ ಕಂಪ್ನಿಗಳಿಗೆಲ್ಲ ಬಹಳ ಪ್ರಿಯ ಆಗ್ಬಿಡ್ತಿದ್ವು. ಒಳ್ಳೆಯ ಆಲ್ಟರ್ನೇಟಿವ್, ಸುಲಭವಾಗಿ ಮಾಡ್ಬೋದು ಮತ್ತೆ ಚೀಪಾಗಿ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ಬೋದು ಅಂತ. ಆ ಕಾರಣಕ್ಕೆ ಇದು ಬಹಳ ಬಹಳ ಫೇಮಸ್ ಆಯ್ತು. ಆದ್ರೆ ನಂತರದ ದಿನಗಳಲ್ಲಿ ತಿಳಿದು ಬಂದಂತ ಒಂದು ಆಶ್ಚರ್ಯಕರ ವಿಚಾರ ಏನಪ್ಪಾ ಅಂದ್ರೆ, ಹತ್ತಾರು ವರ್ಷಗಳ ಕಾಲ ಹಾರ್ವರ್ಡ್ ಅಂತ ದೊಡ್ಡ ಪ್ರತಿಷ್ಠಿತ ಯೂನಿವರ್ಸಿಟಿಗಳು ರಿಸರ್ಚ್ ಮಾಡಿದಾಗ ತಿಳಿದು ಬಂತ ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಟ್ರಾನ್ಸ್ಫ್ಯಾಟ್ ಏನಿದೆ, ವನಸ್ಪತಿ ಏನಿದೆ, ನಮ್ಮ ರಕ್ತದಲ್ಲಿ ಎಲ್ ಡಿ ಎಲ್ ಅಥವಾ ಕೆಟ್ಟ ಒಂದು ರಕ್ತ ಒಂದು ಕೊಬ್ಬಿನ ಅಂಶದ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡುತ್ತೆ. ಮತ್ತೆ ಆರೋಗ್ಯಕರ ಫ್ಯಾಟ್ ಏನಿದೆ, ಹೆಲ್ತಿ ಫ್ಯಾಟ್ ಅನ್ನ ಕಮ್ಮಿ ಮಾಡಿ ಅನ್ಹೆಲ್ತಿ ಫ್ಯಾಟ್ ಅನ್ನ ಜಾಸ್ತಿ ಮಾಡುತ್ತೆ. ಈಗ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ಅನ್ಹೆಲ್ತಿ ಫ್ಯಾಟ್ ಜಾಸ್ತಿ ಆದ್ರೆ ಏನಾಗುತ್ತೆ? ಅನ್ಹೆಲ್ತಿ ಫ್ಯಾಟ್ ಜಾಸ್ತಿ ಆಗೋದ್ರಿಂದ ರಕ್ತನಾಳಗಳಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗಿ ರಕ್ತನಾಳಗಳು ಕಟ್ಕೊಳ್ಳುತ್ತೆ, ಬ್ಲಾಕ್ ಆಗುತ್ತೆ. ರಕ್ತನಾಳಗಳು ಬ್ಲಾಕ್ ಆದಾಗ B P, high B P ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹೃದಯಕ್ಕೆ ಕಷ್ಟ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಜಾಸ್ತಿ ಆಗುತ್ತೆ, ಹೈ ಬಿ ಪಿ ಜಾಸ್ತಿ ಆಗುತ್ತೆ. ಮತ್ತೆ ಎಕ್ಸಸ್ ಫ್ಯಾಟ್ ಆಗೋದ್ರಿಂದ ನಮಗೇನಂತೀವಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇದೆಯಲ್ಲ, ಅದನ್ನ ನಮ್ಮ ಜೀವಕೋಶಗಳು ತಿರಸ್ಕಾರ ಮಾಡಕ್ ಶುರು ಮಾಡುತ್ತೆ. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಮುಂದಿನ ಸ್ಟೇಜಿಗೆ ನಾವೇನಂತೀವಿ, ಡಯಾಬಿಟಿಸ್ ಅಂತ ಹೇಳ್ತಿದೀವಿ. ಹಾಗಾಗಿ ಯಥೇಚ್ಛವಾಗಿ ಬಹಳಷ್ಟು ನಮ್ಮ ಭಾರತದಲ್ಲಿ ಅಲ್ಲಿ ಎಲ್ಲಾ ಕಡೆ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಹೃದಯ ಸಂಬಂಧಿ ಕಾಯಿಲೆಗಳು ಅತಿಯಾಗಿ ಜಾಸ್ತಿ ಆಗ್ತಾ ಇರೋದು, ಡಯಾಬಿಟಿಸ್ ಜಾಸ್ತಿ ಆಗ್ತಾ ಇರೋದು, ಮತ್ತೆ B P, high B P ಎಲ್ಲ ಜಾಸ್ತಿ ಆಗ್ತಾ ಇರೋದು, ಸ್ಟ್ರೋಕ್ ಜಾಸ್ತಿ ಆಗ್ತಾ ಇರೋದು, ಇದೆಲ್ಲದಕ್ಕೂ ಕಾರಣ ಕೊಬ್ಬಿನಾಂಶ ಜಾಸ್ತಿ ಆಗ್ತಾ ಇರೋದು. ಅದಕ್ಕೆ ಕಾರಣ ಟ್ರಾನ್ಸ್ ಫ್ಯಾಟ್ ಅನ್ನ ಅತಿಯಾದ ಸೇವನೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸಮೀಕ್ಷೆ ಏನ್ ಹೇಳುತ್ತೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರ ವೇಳೆಗೆ ಭಾರತದಲ್ಲಿ ಹತ್ತು ಕೋಟಿಯಷ್ಟು ಜನಕ್ಕೆ ಮಧುಮೇಹ ಅಥವಾ ಡಯಾಬಿಟಿಸ್ ಬಂದಿತ್ತು. ಇಪ್ಪತ್ತರಿಂದ ಮೂವತ್ತು ಕೋಟಿ ಜನ ಏನಾಗಿದ್ದಾರೆ, ಹೈ ಬಿ ಪಿ ಇಂದ ಬಳಲ್ತಾ ಇದ್ದಾರೆ. ಅದು ಕನಿಷ್ಠ ಪಕ್ಷ ಮೂವತ್ತು ಕೋಟಿ ಜನ ಒಂದು ಒಬೆಸಿಟಿ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ನೋಡಿ, ಈ ಸಂಖ್ಯೆನ ನಾವು ಜಾಸ್ತಿ ಮಾಡೋದು ಬೇಡ ಅಲ್ವಾ? ಸೊ ನಮ್ಮ ಒಂದು ಭಾರತ ಏನಾಗಿದೆ, ಡಯಾಬಿಟಿಕ್ ಕ್ಯಾಪಿಟಲ್ ಆಗಿದೆ. ಪ್ರಪಂಚದಲ್ಲೇ ಡಯಾಬಿಟಿಸ್ ಜಾಸ್ತಿ ಇರೋದು ಭಾರತದಲ್ಲಿ ಅನ್ನಂಗಾಗಿದೆ. ಸ್ಟ್ರೋಕ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಎಸ್ಟಿಮೇಟ್ ಪ್ರಕಾರ ಬರೀ ಭಾರತದಲ್ಲಿ ಪ್ರತಿ ವರ್ಷಕ್ಕೆ ಮೂವತ್ತೈದು ಸಾವಿರ ಜನ ಹಾರ್ಟ್ ಅಟ್ಯಾಕ್ನಿಂದ ಅವರು ಜೀವನ ಕಳ್ಕೊತಾ ಇದ್ದಾರೆ. ಇದೆಲ್ಲದು ಪದೇ ಪದೇ ಲಿಂಕ್ ಆಗ್ತಾ ಇರೋದು ಟ್ರಾನ್ಸ್ಫ್ಯಾಟ್ ಅನ್ನ ಸೇವನೆಯಿಂದಾಗಿ. ಸ್ನೇಹಿತರೆ, ಅಮೆರಿಕ ದೇಶದಲ್ಲಿ ಟ್ರಾನ್ಸ್ಫ್ಯಾಟ್ ವಿರುದ್ಧ ಬಹಳ ದೊಡ್ಡ ಒಂದು ಹೋರಾಟನೇ ನಡೆಯುತ್ತೆ. ಎರಡ್ ಸಾವಿರದ ಆರರ ವೇಳೆಗೆ ಅಲ್ಲಿನ ಗೌರ್ಮೆಂಟ್ ಏನ ಅನೌನ್ಸ್ ಮಾಡುತ್ತೆ ಅಂದ್ರೆ, ಪ್ರತಿಯೊಂದು ಆಹಾರ ಉತ್ಪನ್ನಗಳನ್ನು ಯಾರು ಮಾರಾಟ ಮಾಡ್ತಿದ್ದಾರೆ ಅವರು ತಮ್ಮ ಲೇಬಲ್ ಮೇಲೆ ಟ್ರಾನ್ಸ್ಫ್ಯಾಟ್ ಅನ್ನ ನೀವು ಬಳಸಿದ್ರೆ ಅದನ್ನ ಲೇಬಲ್ ಮೇಲೆ ಮೆನ್ಷನ್ ಮಾಡಲೇಬೇಕು ಅಂತ ಹೇಳುತ್ತೆ. ಅದೇ ಪ್ರಕಾರ ಎಲ್ಲರೂ ಮೆನ್ಷನ್ ಮಾಡಕ್ ಶುರು ಮಾಡ್ತಾರೆ. ಹಾಗೇನೆ ಗೌರ್ಮೆಂಟ್ ಕೂಡ ಸಾಕಷ್ಟು ಪ್ರಚಾರವನ್ನ ಮಾಡುತ್ತೆ, ಟ್ರಾನ್ಸ್ಫ್ಯಾಟ್ ಅನ್ನ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ. ಆ ಪ್ರಕಾರ ಎರಡ್ ಸಾವಿರದ ಹತ್ತರ ವೇಳೆಗೆ ಮತ್ತೆ ಸಮೀಕ್ಷೆ ಮಾಡಿದಾಗ ಅಲ್ಲಿ ಏನ್ ಕಂಡು ಬರುತ್ತೆ ಅಂದ್ರೆ, ಹಾರ್ಟ್ ಅಟ್ಯಾಕ್ ಆಗುವಂತ ಸಮಸ್ಯೆಗಳು, ಡಯಾಬಿಟಿಸ್ ನ ಸಮಸ್ಯೆಗಳು ಗಣನೀಯವಾಗಿ ಕಡಿಮೆ ಆಗಿದ್ದು ಆ ಒಂದು ಸಮೀಕ್ಷೆಯಲ್ಲಿ ಮತ್ತೆ ಕಂಡು ಬರುತ್ತೆ. ಸ್ನೇಹಿತರೆ, ಬಹಳಷ್ಟು ಹೋರಾಟಗಳ ನಂತರ ಎರಡ್ ಸಾವಿರದ ಆರರ ವೇಳೆಗೆ ನ್ಯೂಯಾರ್ಕ್ ಅಂತ ದೊಡ್ಡ ಸಿಟಿಯನ್ನ ಟ್ರಾನ್ಸ್ಫ್ಯಾಟ್ ಫ್ರೀ ಸಿಟಿ ಅಂತ ಅವರು ಘೋಷಣೆ ಮಾಡ್ತಾರೆ. ಅಂದ್ರೆ ಅಲ್ಲಿನ ಯಾವುದೇ ಉತ್ಪನ್ನಗಳಲ್ಲಿ, ಹೋಟೆಲ್ಗಳಲ್ಲಿ ಅದರ ಬಳಕೆಯನ್ನು ಸಂಪೂರ್ಣವಾಗಿ ನಿರ್ಬಂಧ ಮಾಡ್ತಾರೆ. ಸೊ ಎರಡ್ ಸಾವಿರದ ಹತ್ತರ ವೇಳೆಗೆ ಅಮೆರಿಕ ಹಾಗೂ ಬಹಳಷ್ಟು ಯುರೋಪ್ ಕಂಟ್ರಿಗಳಲ್ಲಿ ಎಲ್ಲದನ್ನು ಸಂಪೂರ್ಣವಾಗಿ ಆ ಟ್ರಾನ್ಸ್ಫ್ಯಾಟ್ ಅಥವಾ ವನಸ್ಪತಿಯನ್ನ ಅವರು ಲೇಬಲ್ ಮೇಲೆ ರಿಮೂವ್ ಮಾಡಬೇಕು, ಅಥವಾ ನೀವು ಬಳಸಿದ್ರು ಕೂಡ ಕೇವಲ ಎರಡು ಪರ್ಸೆಂಟ್ ಏನು ಫ್ಯಾಟ್ ಪರ್ಸೆಂಟ್ ಫ್ಯಾಟ್ ಏನು ಯೂಸ್ ಮಾಡ್ತಾರೆ ನಿಮ್ಮ ಆಹಾರ ಪದಾರ್ಥದಲ್ಲಿ, ಅದರಲ್ಲಿ ಎರಡು ಪರ್ಸೆಂಟ್ಗಿಂತ ಜಾಸ್ತಿ ಇರ್ಕೂಡ್ದು ಅಂತ ಒಂದು ಸ್ಟ್ರಿಕ್ಟ್ ಆದ ರೂಲ್ಸನ್ನು ಮಾಡ್ತಾರೆ. ಆ ಮೂಲಕ ಅವರು ಹಾರ್ಟ್ ಅಟ್ಯಾಕ್ ಆಗೋ ಸಮಸ್ಯೆಗಳನ್ನು ಗಣನೀಯವಾಗಿ ಕಡಿಮೆ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಎಲ್ಲ ದೇಶಗಳಿಗೆ ಒಂದು ಸಂದೇಶನ ಕಳಿಸುತ್ತೆ. ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗಡೆ ಎಲ್ಲರೂ ಕೂಡ ಟ್ರಾನ್ಸ್ಫ್ಯಾಟ್ ಅನ್ನ ಕಂಟ್ರೋಲಿಗೆ ತರಬೇಕು, ಅದಕ್ಕೆ ಅದರ ಬಗ್ಗೆ ರೂಲ್ಸ್ಗಳನ್ನ ಮಾಡಿ, ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಎಲ್ಲ ಕಡೆ ಹೇಳುತ್ತೆ. ಹಾಗೂ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನ್ ಹೇಳುತ್ತೆ ಅಂದ್ರೆ, ಕನಿಷ್ಠ ಪಕ್ಷ ಪ್ರಪಂಚದಲ್ಲಿ ಎಲ್ಲ ಕಡೆ ಎಸ್ಟಿಮೇಟ್ ಮಾಡಿದ್ರೆ ಐದು ಲಕ್ಷಕ್ಕಿಂತ ಜಾಸ್ತಿ ಜನ ಒಂದು ಹಾರ್ಟ್ ಅಟ್ಯಾಕ್ ಏನು ಸಮಸ್ಯೆಯಿಂದ ಹಸು ನೀಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಕನೆಕ್ಟ್ ಆಗ್ತಾ ಇರೋದೆಲ್ಲ ಟ್ರಾನ್ಸ್ಫ್ಯಾಟ್ ಇಂದ. ಅದರ ಪ್ರಕಾರ ಭಾರತದಲ್ಲೂ ಕೂಡ ರೆಸ್ಟ್ರಿಕ್ಷನ್ಸ್ಗಳು ಎರಡ್ ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗುತ್ತೆ. ಆದ್ರೆ ಈಗ ನೀವು ಇವತ್ತು ಕೂಡ ಗಮನಿಸಿದ್ದೀರಾ ಸ್ನೇಹಿತರೆ, ನಾನು ಗಮನಿಸಿದ್ದೀನಿ. ಬೇಕಾದ್ರೆ ನೀವು ಹೋಗಿ ಬೇಕ್ರಿಗೆ ಹೋಗಿ ನೀವು ಇಷ್ಟವಾದ ಬೇಕರಿ ಏನು ಕೇಕ್ ತಿಂತೀರಾ, ಎಗ್ ಪಫ್ ತಿಂತೀರಾ, ಎಲ್ಲ ತಿಂತಾ ಇರ್ತೀರಾ. ಒಂದ್ಸಲ ಅವರ ಅಡುಗೆ ಮನೆಯಲ್ಲಿ ಕಿಚನಲ್ಲಿ ಇಣಿಕ್ ನೋಡಿ, ಅಲ್ಲಿ ರಾಶಿಗಟ್ಟಲೆ ನಿಮಗೆ ಒಂದು ಡಾಲ್ಡಾವನ್ನು ಇಟ್ಟಿರೋದು ನಿಮಗೆ ಕಾಣಿಸುತ್ತೆ. ನೀವು ರಸ್ತೆ ಬದಿಯಲ್ಲಿ ದೋಸೆ ತಿಂತೀರಾ, ದೋಸೆ ಕೇವಲ ಐವತ್ತು ರೂಪಾಯಿ ಇರುತ್ತೆ ಅಲ್ವಾ? ಐವತ್ತು ರೂಪಾಯಿ ದೋಸೆಗೆ ಅವರು ರಾಶಿಗಟ್ಟಲೆ ಎಷ್ಟು ಬೇಕಷ್ಟು ಬೆಣ್ಣೆಯನ್ನು ಹಾಕೊಡ್ತಾ ಇರ್ತಾರೆ. ಇನ್ನು ಹತ್ತು ರೂಪಾಯಿಗೆ ಬೆಣ್ಣೆ ಬಟರ್ ಬನ್ ಮಾರ್ತಾ ಇರ್ತಾರೆ. ಹತ್ತು ರೂಪಾಯಿ ಬಟರ್ ಬನ್ನ ಅವ್ರು ಯಾವುದೇ ಕಾರಣಕ್ಕೂ ಮಾರಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕೆಂದ್ರೆ ಬೆಣ್ಣೆ ರೇಟು ಒಂದು ನಾನ್ನೂರರಿಂದ ಐನೂರು ರೂಪಾಯಿ ಕೆ ಜಿ ಇರುತ್ತೆ. ಮತ್ತೆ ಡಾಲ್ಡಾ, ಮತ್ತೆ ಇನ್ನೊಂದೇನಂದ್ರೆ ನಾವೇನು ಬಿರಿಯಾನಿ ತಿಂತಾ ಇದೀವಲ್ಲ, ಆ ಬಿರಿಯಾನಿಲಿ ಪ್ರತಿ ಒಂದು ಹೋಟೆಲ್ ಅವರು ಬಿರಿಯಾನಿಗೆ ಏನ್ ಮಾಡ್ತಾರೆ, ಡಾಲ್ಡಾವನ್ನ ಸೇರಿಸ್ತಾರೆ. ಇದು ನಾವು ತಿನ್ನುವಂಥ ಆಹಾರದಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ ಬಿ ಮತ್ತೆ ಸಮೋಸ ಆಗಲಿ, ಎಲ್ಲ ಕರೆದಂಥ ಐಟಮ್ಗಳು. ನೀವು ಬೆಣ್ಣೆ ಬಿಸ್ಕೆಟ್ ತಿಂತೀರಾ, ಅದು ಬೆಣ್ಣೆ ಬಿಸ್ಕೆಟ್ ಅಲ್ಲ, ಅದು ಡಾಲ್ಡಾ ಬಿಸ್ಕೆಟ್ ಅದು. ಸೊ ಈ ರೀತಿಯಾಗಿ ವನಸ್ಪತಿ ನಮ್ಮ ಒಂದು ನೀವೇನ ಕರೆದಂಥ ಐಟಮ್ಗಳು ಏನೇ ತಿಂತಾ ಇದ್ದೀರಾ ಅದರಲ್ಲೆಲ್ಲ ವನಸ್ಪತಿ ಬಂದು ಸೇರ್ಕೊಂಡಿದೆ ಸ್ನೇಹಿತರೆ. ಸೊ ಕರೆದಂಥ ಆ ಐಟಮ್ಗಳನ್ನ ತಿನ್ನೋದು ಬಹಳ ಬಹಳ ಡೇಂಜರ್. ಅದರಲ್ಲಿ ಏನು ಮಾಡಬೇಕಾಗಿದೆ, ನಿಮಗೆ ಆ ಥರದ್ದೆಲ್ಲ ತಿನ್ನಬೇಕು ಅಂತ ಆಸೆ ಇದ್ರೆ ಸಾಧ್ಯವಾದಷ್ಟು ಮನೆಯಲ್ಲಿ ಶುದ್ಧವಾಗಿ ಮಾಡ್ಕೊಂಡು ತಿನ್ನಿ, ಹೋಟೆಲಲ್ಲಿ ತಿನ್ನಬೇಡಿ. ಮತ್ತು ಪ್ಯಾಕ್ಡ್ ಐಟಮು, ಆ ಸ್ನ್ಯಾಕ್ಸ್ ಮಾಲ್ಗಳಲ್ಲಿ ಸ್ನ್ಯಾಕ್ಸ್ ಏನು ಸೆಕ್ಷನ್ ಇದೆ, ಆ ಸೆಕ್ಷನಿಗೆ ಹೋಗಲೇಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಅಲ್ಲಿ ಬಿಸ್ಕೆಟ್ ಆಗಲಿ ಇನ್ನೊಂದಾಗಲಿ ಏನಾಗಿದೆ, ಅದ್ರಲ್ಲಿ ಸಾಕಷ್ಟು ಸಕ್ಕರೆ ತುಂಬಿದ್ದಾರೆ, ಇಲ್ಲ ಎಣ್ಣೆ ಮತ್ತು ಡಾಲ್ಡಾನ ತುಂಬಿಟ್ಟಿದ್ದಾರೆ ಅಷ್ಟೇ, ಬೇರೆ ಇನ್ನೇನಿಲ್ಲ ರುಚಿಗೆ. ಅದರಲ್ಲಿ ನ್ಯೂಟ್ರಿಷನ್ ಅಂತೂ ಒಂಚೂರು ಇಲ್ಲ. ಪ್ಯಾಕ್ಡ್ ಫುಡ್ಡಲ್ಲಿ ನ್ಯೂಟ್ರಿಷನ್ ಅನ್ನೋದು ಇಲ್ವೇ ಇಲ್ಲ.
ಆಯಿತಾ? ಸೊ ಹಾಗಾಗಿ ನ್ಯಾಚುರಲ್ ಆಗಿ ಸಿಗುವಂಥ ಹಣ್ಣುಗಳನ್ನು, ಸ್ವೀಟ್ ತಿನ್ಬೇಕನ್ಸುತ್ತಾ ಹಣ್ಣುಗಳನ್ನು ತಿನ್ನಿ, ಮನೇಲಿ ಮಾಡಿದಂಥ ಬೆಣ್ಣೆ, ತುಪ್ಪ, ಹಾಲನ್ನು ತಿನ್ನಿ. ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕಾಗಿದೆ. ನಮ್ಮನ್ನ ಕಾಪಾಡೋಕ್ಕೆ ಯಾವ ಗೌರ್ಮೆಂಟು ಬರೋಕ್ಕೆ ಸಾಧ್ಯ ಇಲ್ಲ, ಯಾವ ಡಾಕ್ಟ್ರು ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಈ ಒಂದು ಅವೇರ್ನೆಸ್ ಬಹಳ ಮುಖ್ಯ. ನಮ್ಮನ್ನು ನಾವು ಈ ಒಂದು ಹೃದಯ ಸಂಬಂಧಿ ಕಾಯಿಲೆಗಳು, ಡಯಾಬಿಟಿಸು, ಬಿ ಪಿ ಇವುಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳೇಬೇಕಾಗಿದೆ. ದಯವಿಟ್ಟು ನೀವು ಈ ಆಹಾರದಲ್ಲಿ ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನೀವು ಏನೇನು ಪದಾರ್ಥ ತಿಂತಿದ್ರೆ ಇವತ್ತೇ ಗಮನಿಸ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ದಯವಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ, ಫ್ಯಾಮಿಲಿ ಗ್ರೂಪಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. ಸಾಕಷ್ಟು ಜನದ ಜೀವವನ್ನು ಖಂಡಿತವಾಗಿ ಉಳಿಸ್ಬೋದು. ನಮ್ಮ Sukhee ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನಷ್ಟು ಒಳ್ಳೆ ವಿಡಿಯೋಗಳನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.